ಏನ್ ಸಣ್ಣಮ್ಮ ಚೆನ್ನಾಗಿದ್ಯಾ ಅಂದ್ರೆ ನಾನ್ ನಿರೀಕ್ಷೆ ಮಾಡಿದ ಉತ್ತರ ಹೇಳಿಲ್ಲ ಅವಳು. ಚೆನ್ನಾಗಿವ್ನಿ ಕಣ್ಬಾ, ನಿನ್ನಂಗಿದ್ದಾನ ಅಂತ. ನಾನು ಶಾಕ್ ಆಗ್ಬಿಟ್ಟೆ. ನಾನ್ ಚೆನ್ನಾಗಿದ್ದೀನಿ ಅಂತ ಅನ್ಕೊಂಡು ಹೋಗಿದ್ದೀನಿ, ನಾನು ಕಾರ್ ಬಿಟ್ಕೊಂಡು ಹೋಗಿದ್ದೀನಿ, ನನ್ನ ಮನೆ ಚೆನ್ನಾಗದೆ, ನಮ್ಮ ಬಟ್ಟೆ ಬರೆ ಎಲ್ಲ ಚೆನ್ನಾಗವೆ, ನಾವು ಚೆನ್ನಾಗಿದ್ದೀವಿ ಅಂತ ನಾನು ಅನ್ಕೊಂಡಿದ್ದೀನಿ. ಇವಳು ಮುದುಕಿ ಚೆನ್ನಾಗಿ ಕಣ್ಬಾ, ನಿನ್ನಂಗಿದ್ದಾನ ಅಂತ. ನನಗೆ ಕೇಳ್ಬೇಕು ಅಂತ ಅನಿಸ್ತು. ಮುದ್ಕಮ್ಮ ಏನಾಗಿದ್ದೀನಿ ನಾನು? ನಾನು ಚೆನ್ನಾಗೇ ಇದ್ದೀನಿ ಅಂದೆ ನಾನು. ಅವಳೇನಂತ ಗೊತ್ತಾ? ಬಾಪ ಚೆನ್ನಾಗಿದ್ದೀಯ ಕಣ, ನೋಡು ನಾನು ಕಷ್ಟೋ ಸುಖ ನಮ್ಮೂರಲ್ಲಿ ಇವ್ನಿ, ನೀನು ಉಣ್ಣೋದಿಷ್ಟ ಅನ್ನಕ್ಕೆ ದೇಶಾಂತರ ಹೋಗ್ಬಿಟ್ಟಲ್ಲಪ್ಪ, ಯಾವ ಊರ್ಗೋದ್ರು ಇಷ್ಟ ಅಲ್ವಾ ಉಣ್ಣದ್ ನೀನು, ಅದಕ್ಕೆ ಯಾಕೆ ಹಿಂಗೆಲ್ಲ ಸುತ್ತಕ್ಕೋದೆ ನೀನು ಅಂದ್ಲವಳು. ಅರೆ ನನ್ನ ಬದುಕನ್ನ ಇಲ್ಲಿ ಯಾರು ನಿಂತ್ಕೊಂಡು ಇವ್ರು ಎಲ್ಲ ಓಡಾಡ್ತಾರೆ, ಪ್ರವಾಸ ಮಾಡ್ತಾರೆ, ಭಾಷಣ ಹೊಡಿತಾರೆ ಅಂತೆಲ್ಲ ಕತೆ ಹೊಡಿತಾರಲ್ಲ, ಇದನ್ನ ಅವಳು ಬೇರೆ ತರ ಹೇಳ್ತಾವಳೆ. ಉಣ್ಣೋದಿನ ಇಷ್ಟ ಅನ್ನಕ್ಕೆ ಅಲ್ಲೆಲ್ಲ ಯಾಕೆ ಸುತ್ತಾಡಕ್ ಹೋದೆ, ನನ್ನೋರು ತನ್ನೋರು ಇಲ್ಲ, ಅಣ್ಣಿಲ್ಲ ತಮ್ಮಿಲ್ಲ, ದಾಯಾದಿಗಳಿಲ್ಲ, ಅಲ್ಲೆಲ್ಲೋ ಹೋಗಿ ಮನೆ ಕಟ್ಕೊಂಡು ಯಾರ್ದೋ ಹೊಲ್ದಲ್ಲಿ ಮನೆ ಕಟ್ಕೊಂಡು ಮನೆ ಮುಂದ್ಗಡೆ ಬಸ್ ಓಡಾಡ್ತವೆ, ನಿಂದು ಒಂದ್ ಬಾಳ ಅಂದ್ಲು. ಒಂದ್ ಆಡಿಲ್ಲ, ಕುರಿಲ್ಲ, ದನ ಇಲ್ಲ, ಕರ ಇಲ್ಲ, ಒತ್ತರ ಇದ್ರೆ ನಿನ್ ಮನೆ ಒಂದು ಅಂಬ ಅನ್ನಕ್ ಒಂದ್ ಕರ ಇಲ್ಲಪ್ಪ, ಒಂದ್ ಹಸ ಇಲ್ಲ, ನಿಂದು ಒಂದ್ ಬಾಳ. ಅದೆಲ್ಲೋ ತಗೊಂಬಂದ್ ಪಾಕಿಟ್ ಹಾಲು ಕುಡಿತೀರಿ, ಅಲ್ಲ ಕರ ಹಾಲು ಕುಡಿಯೋದಿಲ್ಲ ನೀವು, ನಿಮ್ದು ಒಂದ್ ಬಾಳ ಅಂದ್ಲು. ಅರೆ there can be another perspective to my life. ಅವಳು ಸರಿನಾ ತಪ್ಪ ಅಂತ ನನ್ನ ಮತಿ ವಿಶ್ಲೇಷಣೆ ಮಾಡೋದು ಬೇರೆ, ಅಥವಾ ನಾನ್ ನಿಮ್ಗೆ ಈ ಕತೆ ಹೇಳಿದ್ರೆ ನೀವು ವಿಶ್ಲೇಷಣೆ ಮಾಡೋ ಕತೆ ಬೇರೆ. ಇದನ್ನ ಬೇರೆ ವಿಷಯಗಳನ್ನ ಇಟ್ಕೊಂಡು ನೋಡಿ, ಒಂದು ಸಾಮಾಜಿಕ ವ್ಯವಸ್ಥೆಯ ಮುದುಕಿ ಕೈಲಿ ಆ ಮಾತನ್ನ ಅನ್ಸಿದೆ ಅಂತ ಹೇಳಿದ್ರೆ ನಾವು ದಾಟ್ರ ನಾವು. ಅವಳು ಕಂಡ ಸತ್ಯ ಅದು. ಅವಳು ನಮ್ಮನ್ನೆಲ್ಲ ನೋಡಿದಾಗ ಅನ್ಸೋದು, ಅಲ್ಲ ಇಷ್ಟ ಅನ್ನ ತಿನ್ನಕ್ಕೆ ಇಲ್ಲಿಗೆ ಅಲ್ಲೆಲ್ಲ ಯಾಕೆ ಹೋದ ಇವನು, ನಾವೇನ್ ತಿಂತ ಇಲ್ವ ಈಗ? ಆಮೇಲೆ ಇವಳು ಒಂಚೂರು ಸಂತೋಷ ಪಡಿಸ್ಬೇಕಲ್ಲ ಅಂತ ಅನಿಸ್ತು. ನಿನ್ ಕಾಲದಲ್ಲಿ ಬಹಳ ಕಷ್ಟಪಟ್ಟಿದ್ಯಾ ನೀನು ಪಾಪ ಅಂದೆ ನಾನು. ಅವ್ರಿಗೆ ಹೆಂಗ್ ಅನ್ಬೇಕು, ಅಯ್ಯೋ ಈಗಿನವ್ರು ಏನ್